ಮಳೆ ಬಂದಾಗಲೊಮ್ಮೆ ಸೋರುವ ಮೇಲ್ಛಾವಣಿ, ಬೀಳುವ ಸ್ಥಿತಿಯಲ್ಲಿರುವ ಗೋಡೆಗಳು, ಹೊರಗೆ ಚಿತ್ತಾಕರ್ಷಕವಾಗಿ ಕಾಣುವ ಈ ಕಟ್ಟಡ ಸಂಪೂರ್ಣ ಶಿಥಿಲಗೊಂಡಿದೆ. ಇದು ಕೊಪ್ಪಳ ಜಿಲ್ಲೆಯ ಕುಷ್ಟಗಿಯಲ್ಲಿರುವ ಕ್ಷೇತ್ರ ಸಂಪನ್ಮೂಲ ಕೇಂದ್ರ ಕಟ್ಟಡದ ಸದ್ಯದ ಸ್ಥಿತಿ. ಈ ಕಟ್ಟಡ ಸುಮಾರು ಇಪ್ಪತ್ತೈದು ವರ್ಷಗಳ ಹಳೆಯದಾಗಿದೆ. ಈವರೆಗೆ ಒಮ್ಮೆಯೂ ದುರಸ್ತಿ ಕಾಮಗಾರಿ ನಡೆಯದಿರುವುದು ಅಚ್ಚರಿಯನ್ನುಂಟು ಮಾಡುತ್ತಿದೆ. ಶಿಥಿಲಗೊಂಡಿರುವ ಕಟ್ಟಡದಲ್ಲಿಯೇ ಸಂಪನ್ಮೂಲ ಕೇಂದ್ರಕ್ಕೆ ಸಂಬಂಧಿಸಿದ ಸಭೆ, ಶಿಕ್ಷಕರ ತರಬೇತಿ ಇನ್ನಿತರ ಚಟುವಟಿಕೆ ನಡೆಯುತ್ತಿವೆ. ಕೇಂದ್ರದಲ್ಲಿ ಸಂಗ್ರಹಿಸಿಡಲಾಗುತ್ತಿರುವ ಸಂಪನ್ಮೂಲ ಸಾಮಗ್ರಿ ಹಾಗೂ ಪುಸ್ತಕಗಳನ್ನು ಮಳೆ ನೀರಿನಿಂದ ರಕ್ಷಿಸುವುದು ಸಂಪನ್ಮೂಲ ವ್ಯಕ್ತಿಗಳಿಗೆ ಸವಾಲಾಗಿ ಪರಿಣಮಿಸಿದೆ. ಮಳೆ ನೀರಿಗೆ ಸಾಮಗ್ರಿಗಳು ನೆನೆದು ಹಾಳಾಗುವುದು ಇಲ್ಲಿ ಸರ್ವೇ ಸಾಮಾನ್ಯವಾಗಿದೆ. ಕೇಂದ್ರದ ಕಟ್ಟಡ ಶಿಥಿಲಗೊಂಡಿರುವುದರ ಜೊತೆಗೆ ಕೇಂದ್ರದಲ್ಲಿನ ಸಂಪನ್ಮೂಲಗಳಾದ computer, laptop, printer, projector, xerox, ಬ್ಯಾಟರಿಗಳು ಹಾಳಾಗಿವೆ. ಹಾಳಾದ ಸಾಮಗ್ರಿಗಳ ಮಾಹಿತಿಯನ್ನು ಇ ವೇಸ್ಟ್ನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿಯೇ ಇಲಾಖೆಗೆ ಸಲ್ಲಿಸಲಾಗಿದೆ ಎಂದು ಕ್ಷೇತ್ರ ಸಮನ್ವಯಾಧಿಕಾರಿ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಪ್ರಾಚಾರ್ಯರಿಗೆ ಬರೆದ ಪತ್ರದಲ್ಲಿ ತಿಳಿಸಿದ್ದಾರೆ. ಇದಲ್ಲದೆ ಕಚೇರಿಯಲ್ಲಿ ಅಲ್ಮೇರಗಳು, ಕುರ್ಚಿ, ಟೇಬಲ್ಗಳ ಕೊರತೆ ಇದೆ. ಮಾಸಿಕ ಸಭೆ, ತರಬೇತಿ ಇನ್ನಿತರ ಖರ್ಚು ನಿಭಾಯಿಸಲು ತೊಂದರೆಯಾಗಿದೆ. ವಾರ್ಷಿಕ ಬಿಡುಗಡೆಯಾಗುವ ಸಾದಿಲ್ವಾರು ಹಣ ವಿದ್ಯುತ್, ದೂರವಾಣಿ ಬಿಲ್ ಹಾಗೂ ಇಂಟರ್ನೆಟ್ ಬಿಲ್ಗಳಿಗೆ ಸರಿ ಹೋಗುತ್ತದೆ. ಕೇಂದ್ರದ ಕಟ್ಟಡ ದುರಸ್ತಿಗೊಳಿಸಿ ಮೂಲ ಸೌಕರ್ಯ ಒದಗಿಸುವಂತೆಯೂ ಅವರು ಮನವಿ ಮಾಡಿದ್ದಾರೆ. ವಿಶ್ವದನಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಚಾನಲ್ ಹಾಗೂ ವಿಡಿಯೋ ಸಂಬಂಧಿತ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.